ಬಿಸಿಬಿಸಿ ರಾಗಿರೊಟ್ಟಿ ಜೊತೆಗೆ ತುಪ್ಪನ ಹಾಕ್ಕೊಂಡು ಉಚ್ಚೆಳ್ಳು ಚಟ್ನಿ ಪುಡಿನ ಹಾಕ್ಕೊಂಡು ತಿಂತಾಯಿದ್ರೆ ಯಾರಿಗೆ ಇಷ್ಟ ಆಗಲ್ಲ ಅಲ್ವಾ? ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ರಾಗಿ ರೊಟ್ಟಿ ಜೊತೆಗೆ ಉಚ್ಚೆಳ್ಳು ಚಟ್ನಿ ಪುಡಿನ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ 1 ಕಪ್ನಷ್ಟು ಉಚ್ಚೆಳ್ಳು ತೊಗೊಂಡಿದ್ದೀನಿ. ಈ ಕಡೆ ಎಲ್ಲ ಉಚ್ಚೆಳ್ಳು ಅಂತಾರೆ, ಉತ್ತರ ಕರ್ನಾಟಕದ ಕಡೆ ಗುರೆಳ್ಳು ಅಂತಲೂ ಕರೀತಾರೆ. ಇದನ್ನು ಸಣ್ಣೂರಿನಲ್ಲೇ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಬೇಕು. ಏನು ಎಣ್ಣೆ ಏನು ಹಾಕೊಳ್ದಂಗೆ ಸ್ವಲ್ಪ ಸಿಡಿಯೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಸಣ್ಣೂರಿನಲ್ಲೇ ಮಾಡ್ಕೊಳ್ಳಿ. 1 ಕಪ್ಪಷ್ಟು ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಲೈಟಾಗಿ ಸಿಡಿಯುತ್ತಲ್ಲ, ಈಗ ಸಿಡಿಯುವಾಗ ಒಣಮೆಣ್ಸಿನ್ಕಾಯಿ ಹಾಕೋಬೇಕು. ನಾನಿಲ್ಲಿ 3 ಬ್ಯಾಡಿಗೆ ಮೆಣಸಿನ್ಕಾಯಿ, 1 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಟೇಸ್ಟಿಗೆ. ಹಾಗೆ 1-2 ಗರಿಯಷ್ಟು ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಹಾಗೆ ಹುರ್ಕೋಬೇಕು. ಸ್ವಲ್ಪ ಡ್ರೈ ಆಗಬೇಕು ಕರಿಬೇವೆಲ್ಲ. ಒಣಮೆಣ್ಸಿನ್ಕಾಯಿ ಎಲ್ಲ ಒಣಗಿಸಿರೋದು ಹಾಕ್ಕೊಂಡ್ರೆ ಒಳ್ಳೆಯದು. ಇದಕ್ಕೆ 1-2 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 10 ಕಾಳು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದೆಲ್ಲ ಸ್ವಲ್ಪ ಚಟಪಟ ಅನ್ನೋವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಸಣ್ಣ ಉರಿನಲ್ಲೇ ಇಟ್ಕೊಂಡು. ಇದನ್ನು ಮಾಡ್ಕೊಂಡ್ಮೇಲೆ ಇದಕ್ಕೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣ ಸೇರಿಸ್ಕೋಬೇಕು. ನಾವು ಚಟ್ನಿಗೆ ಎಷ್ಟು ಹಾಕ್ಕೊತೀವಲ್ಲ ಹುಣಸೆಹಣ್ಣು ಅಷ್ಟೇ ಹಾಕ್ಕೊಂಡ್ರೆ ಸಾಕು. ಹಾಗೆ ಒಂದು 10 ಅಥವಾ ಒಂದು 15 ಎಸ್ಲಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಹಾಕಿ ಇದನ್ನು ಮಿಕ್ಸ್ ಮಾಡಿ ಬಿಡಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿನ ಮಾಡ್ಕೊಳ್ಳಿ. ಪೂರ್ತಿ ತಣ್ಣಗಾದ್ಮೇಲೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಅಂಟಂಟು ಬಂದ್ಬಿಡುತ್ತೆ, ಎಣ್ಣೆ ಅಂಶ ಇರುತ್ತೆ ಉಚ್ಚೆಳ್ಳಲ್ಲಿ. ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಪುಡಿ ಮಾಡ್ಕೋಬೇಕು. ಎಷ್ಟು ಸಣ್ಣಗಾಗುತ್ತೆ ಅಷ್ಟು ಸಣ್ಣಗೆ ಪುಡಿ ಮಾಡ್ಕೊಳ್ಳಿ. ತೀರಾ ಫೈನ್ ಪೌಡ್ರು ಮಾಡೋದು ಬೇಡ. ಒಂದು ಸಲ ನೀವು ಇದನ್ನು ಒಟ್ಟಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪುಡಿ ಮಾಡಿಕೊಂಡು ಆಮೇಲೆ ಜಾರಿಗೆ ಎಷ್ಟು ಹಿಡಿಸುತ್ತೋ ಸ್ವಲ್ಪ ಡಿವೈಡ್ ಮಾಡಿಕೊಂಡು ರುಬ್ಕೊಳ್ಳಿ. ಇದೇನೆಂದರೆ ಒಟ್ಟಿಗೆ ಮಸಾಲೆ ಎಲ್ಲ ಒಟ್ಟಿಗೆ ಎಲ್ಲ ಉಚ್ಚೆಳ್ಗೂ ಇಟ್ಕೊಳ್ಳುತ್ತಲ್ಲ, ಆಮೇಲೆ ನೀವು ಡಿವೈಡನ್ನ ಮಾಡಿಕೊಂಡು ಈ ಥರ ಪುಡಿ ಮಾಡಿ ಇಟ್ಕೋಬೇಕು. ಇದನ್ನ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇನ್ನೊಂದು ಥರ ಉಚ್ಚೆಳ್ಳು ಚಟ್ನಿ ಮಾಡ್ತಾರೆ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪಿಗೆ ಹುರಿದಿರೋ ಅಂಥ ಉಚ್ಚೆಳ್ಳನ್ನ ಹಾಕ್ಕೊಂಡು ಸ್ವಲ್ಪ 1 ಸ್ಪೂನಷ್ಟು ಕಡಲೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೆ ಹುಣಸೆಹಣ್ಣ ಹಾಕ್ಕೊಂಡು ಮಾಮೂಲಿ ನಾವು ಕಾಯಿ ಚಟ್ನಿ ಮಾಡ್ತೀವಲ್ಲ ಅದಕ್ಕೇ ಉಚ್ಚೆಳ್ಳನ್ನ ಹಾಕ್ಕೊಂಡು ಮಾಡ್ತಾರೆ. ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡು ನಾರ್ಮಲ್ ನಾವು ಕಾಯಿ ಚಟ್ನಿ ಹೇಗೆ ಮಾಡ್ತೀವಿ ಅದೇ ಥರ ಕಡಲೆ ಸ್ವಲ್ಪ ಹಾಕಿ ಉಚ್ಚೆಳ್ಳನ್ನ ಜಾಸ್ತಿ ಹಾಕಿ ಮಾಡ್ತಾರೆ. ಈ ಥರ ಎಲ್ಲಿ ಬಾಗೂರು ಕಡೆ ನಾನು ತಿಂದಿದ್ದು, ಟೇಸ್ಟ್ ಮಾಡಿದ್ದು. ಬೇಕು ಅಂದರೆ ಈ ಥರ ಕೂಡ ಮಾಡ್ಕೋಬೋದು. ರೊಟ್ಟಿ ಮಾಡ್ಕೊಳ್ಳಿಕ್ಕೆ ನಾನು 2.5 ಕಪ್ನಷ್ಟು ನೀರನ್ನ ಕುದಿಯೋಕೆ ಇಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ಅಳತೆ ಮಾಡಿ ಹಾಕ್ಕೊಳ್ಳಿ, ರೊಟ್ಟಿ ಕರೆಕ್ಟಾಗಿ ಬರುತ್ತೆ. 2.5 ಕಪ್ಪಷ್ಟಿದೆ ನೋಡಿ. ಇದು ನೀರು ಚೆನ್ನಾಗಿ ಕುದಿಯುವಾಗ 1 ಟೀ ಸ್ಪೂನಷ್ಟು ಉಪ್ಪು ಹಾಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಚೆನ್ನಾಗಿ ಬರಬೇಕು ಅಂತ ಅಂದರೆ ಹಾಕೊಳ್ಳಿ ಎಣ್ಣೆನ, ಎಣ್ಣೆ ಅಥವಾ ತುಪ್ಪ ಹಾಕೋಬೋದು. ಸ್ವಲ್ಪ ಜೀರಿಗೆನ ಹಾಕಿ ನೀರು ಕುದಿಯುವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಹಾಗೆ ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ರಾಗಿ ಹಿಟ್ಟು ಹಾಕೋಬೇಕು. ಫ್ರೆಶ್ ಆಗಿರೋ ಅಂಥ ರಾಗಿ ಹಿಟ್ಟು ಹಾಕೊಳ್ಳಿ. ಜಡೆ ಬಂದಿರೋದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. 1.5 ಕಪ್ನಷ್ಟು ರಾಗಿ ಹಿಟ್ಟು, ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಯಾವ್ದನ್ನಾರ ಹಾಕೋಬೋದು. ಇಲ್ಲ ಪೂರ್ತಿ ರಾಗಿ ಹಿಟ್ಟೇ ಬೇಕು ಅಂತ ಅಂದರೆ ರಾಗಿ ಹಿಟ್ಟನ್ನ 2 ಕಪ್ನೂ ಹಾಕ್ಕೊಂಡು ಮಾಡ್ಕೋಬೋದು. ಮಕ್ಕಳೆಲ್ಲ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿದ್ರೆ ಇಷ್ಟಪಟ್ಟು ತಿಂತಾರೆ ನಮ್ಮನೇಲಿ. ಸೊ ಹಾಗಾಗಿ ನಾನು 1.5 ಕಪ್ನಷ್ಟು ರಾಗಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗ್ಯಾಸ್ನ ನೀವು ನೀರು ಕುದೀತಿದ್ದಾಗೇ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು. ಹಿಟ್ಟು ಹಾಕಿದ್ಮೇಲೆ ಮತ್ತೆ ಗ್ಯಾಸ್ನ ಒಲೆ ಮೇಲೆ ಇಟ್ಟಂಗೆ ನೀವು ತಿರುಗಿಸ್ಕೊಂಡ್ರೆ ಹಿಟ್ಟು ಪೂರ್ತಿ ಬೆಂದಂಗೆ ಆಗಿಬಿಡುತ್ತೆ. ಇದೊಂದು 10 ನಿಮಿಷ ತಣ್ಣಗಾಗ್ಬಿಡಿ. ಪೂರ್ತಿ ಹಿಟ್ಟು ಬೇಯಿಸಬಾರ್ದು. ಕುದಿಯೋ ನೀರಿಗೆ ಹಿಟ್ಟನ್ನು ಹಾಕಿ ಕಲಿಸ್ಬೇಕಷ್ಟೇ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಥರ ಉಂಡೆಗಳನ್ನ ಮಾಡ್ಕೊಳ್ಳಿ. ಈಸಿಯಾಗಿ ಬರುತ್ತೆ ಈ ಥರ ಮಾಡಿದ್ರೆ. ಚಪಾತಿ ಮಾಡಿದಷ್ಟೇ ಸುಲಭವಾಗಿ ನೀವು ರಾಗಿ ರೊಟ್ಟಿನ ಮಾಡ್ಕೋಬೋದು. ರಾಗಿ ರೊಟ್ಟಿ ಮಾಡೋದು ಕಷ್ಟ ಅನ್ನೋರು ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ. ಇದರಲ್ಲಿ ನೋಡಿ 2 ಕಪ್ನಷ್ಟು ಹಿಟ್ಟು ತೊಗೊಂಡಿದ್ನಲ್ಲ, ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಎರಡೂ ಸೇರಿ 7 ರೊಟ್ಟಿಗಳಾಗ್ತವೆ. ಇದನ್ನು ಒಣಗಿಸ್ಬಾರ್ದು. ರೊಟ್ಟಿ ತಟ್ಕೊಳ್ಳುವಾಗ ನೀವು ಕವರಾರು ಯೂಸ್ ಮಾಡ್ಬೋದು, ಎಣ್ಣೆ ಕವರ್ ಅಥವಾ ಬಾಳೆದೆಲೆ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ಥರ ತಟ್ಕೊಳ್ಳಿ. ರಾಗಿ ರೊಟ್ಟಿ ಈಸಿಯಾಗಿ ಆಗುತ್ತೆ. ನೀವು ಕೈನಲ್ಲಾರ ತಟ್ಕೋಬೋದು, ಇಲ್ಲ ಕಷ್ಟ ಆಗುತ್ತೆ ಅನ್ನೋರು ಲಟ್ಟಣಿಗೆ ಇದ್ದರೆ ಅದರಲ್ಲಾನ ಚಪಾತಿ ಒತ್ತೋ ಥರ ಒತ್ಕೊಂಡು ಮಾಡ್ಕೋಬೋದು. ನನಗೆ ಕೈಯಲ್ಲೇ ಅಭ್ಯಾಸ ಮಾಡಿಕೊಂಡು ನೋಡಿ ಈ ಥರ ಸುತ್ತ ಈ ಥರ ಸೆಕ್ಯೂರ್ ಮಾಡಿಕೊಂಡು ತಟ್ಕೊಂಡ್ರಾಯ್ತು. ಒಂದು ಕಡೆ ಗ್ಯಾಸ್ನ ಹಂಚನ್ನ ಕಾಯಕ್ಕೆ ಇಟ್ಬಿಟ್ಟು ಈ ಥರ ರೊಟ್ಟಿನ ತಟ್ಕೊಳ್ಳಿ. ತುಂಬ ತೆಳುವು ಮಾಡೋಕ್ಕೆ ಹೋಗ್ಬೇಡಿ, ಮೀಡಿಯಮಿಗಿದ್ರೆ ಸಾಕು. ತುಂಬ ತೆಳುವಾದರೆ ಗರಿ ಗರಿ ಆಗಿಬಿಡುತ್ತೆ. ನಿಮಗೆ ಇದು ಮೆತ್ತಗಾರ ಮಾಡ್ಕೋಬೋದು ಅಥವಾ ಗರಿ ಬೇಕು ಅಂದರೆ ಗರಿನಾರ ಮಾಡ್ಕೋಬೋದು. ಕರೆಕ್ಟಾಗಿ ನೀವು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಂಡ್ರೆ, ತುಂಬ ಹೊತ್ತು ತಿರುಗಿಸಿ ತಿರುಗಿಸಿ ಬೇಯಿಸಿದ್ರೆ ಗರಿ ಆಗುತ್ತೆ. ಸಾಫ್ಟ್ ಬೇಕು, ಸಾಫ್ಟ್ ಇಷ್ಟಪಡೋರು ಸಾಫ್ಟ್ ಕೂಡ ಮಾಡ್ಕೋಬೋದು. ನೋಡಿ ಈ ಥರ ಈಸಿಯಾಗಿ ಬರುತ್ತೆ. ನಾನೇನು ಇದಕ್ಕೆ ಎಣ್ಣೆ ಜಾಸ್ತಿ ಹಾಕ್ಕೊಂಡಿಲ್ಲ, ಬೇಯಿಸುವಾಗೂ ಅಷ್ಟೇ ಎಣ್ಣೆ ಏನು ಹಾಕ್ಕೊಂಡಿಲ್ಲ. ಫಸ್ಟು ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಒಂದು ರೊಟ್ಟಿ ಬೇಯಿಸುವಷ್ಟೊತ್ತಿಗೆ ಇನ್ನೊಂದು ನೀವು ಈ ಥರ ತಟ್ಕೋಬೋದು. ಸ್ವಲ್ಪ ಲಟ್ಟಣಿಗೆಗೆ ಎಣ್ಣೆ ಸವರ್ಕೊಂಡು ಈ ಥರ ಒತ್ಕೋತಾ ಇದ್ದೀನಿ ನೋಡಿ. ಈ ಥರ ಕೂಡ ಮಾಡ್ಕೋಬೋದು. ಬಟ್ ನಮ್ಮಲ್ಲಿ ಎಲ್ಲರೂ ಕೈಯಲ್ಲಿ ತಟ್ಟಿರೋ ಅಂಥ ರೊಟ್ಟಿನೇ ಇಷ್ಟಪಡ್ತಾರೆ. ನಾನು ಇದು ನಿಮ್ಗೆ ತೋರ್ಸೋಕ್ಕೆ ಅಂತ ಮಾತ್ರ ಲಟ್ಟಣಿಗೆಯಲ್ಲಿ ತೋರಿಸ್ತಾ ಇದ್ದೀನಿ. ಕಷ್ಟ ಅನ್ಸೋರು ನೀವು ಈ ಥರ ಲಟ್ಟಣಿಗೆ ಉಪಯೋಗಿಸಿ ಚಪಾತಿ ಒತ್ತೋ ಥರ ಒತ್ಕೊಂಡು ಮಾಡ್ಕೋಬೋದು. ನೋಡಿ ಈ ಥರ ಸುತ್ತ ಸೆಕ್ಯೂರ್ ಮಾಡ್ಕೊಳ್ಳಿ. ಒಂದು ನಿಮಿಷ ಈ ಥರ ಬೆಂದ ಮೇಲೆ ಈ ಥರ ತಿರು ಹಾಕ್ಕೊಳ್ಳಿ. ಕರೆಕ್ಟಾಗಿ ಬೆಂದಮೇಲೆ ತಿರುವು ಹಾಕ್ಕೊಳ್ಳಿ, ಹಸಿ ಇದ್ದಂಗೆ ತಿರುವು ಹಾಕೋಕೆ ಹೋಗ್ಬೇಡಿ. ನೋಡಿ ಅದು ಇನ್ನೂ ಅರ್ಧ ಬೆಂದಿದೆ ಅಷ್ಟೇ, ಆಗಲೇ ರೊಟ್ಟಿ ತೊಟ್ಟು ರೆಡಿ ಇದೆ. ಬೇಗ ಆಗುತ್ತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು ರೊಟ್ಟಿನ. 2-3 ಸಲ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ರೊಟ್ಟಿ ಬೇಯಿಸ್ಕೋಬೇಕು. ಎರಡು ಚಟ್ನಿ, ಪಲ್ಯ, ಗೊಜ್ಜು ಯಾವುದ್ರ ಜೊತೆಗಾನ ಸರ್ವ್ ಮಾಡ್ಕೋಬೋದು ರಾಗಿ ರೊಟ್ಟಿನ. ಹೆಲ್ತ್ಗೂ ತುಂಬ ಒಳ್ಳೆಯದು. ವಾರಕ್ಕೆ 2 ಸಲ 3 ಸಲ ಮಾಡಿಕೊಂಡ್ರೆ ನೀವು ಲಂಚ್ ಬಾಕ್ಸಿಗೆ ಬೇಕಾದ್ರೂ ಮಕ್ಕಳಿಗೆ ಕೊಟ್ಟು ಕಳಿಸಿ. ಈ ಥರ ಅಕ್ಕಿ ಹಿಟ್ಟನ್ನ ಬಳಸಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬರೀ ರಾಗಿ ಹಿಟ್ಟಲ್ಲಿ ಮಾಡಿದ್ರೆ ನಮಗೆಲ್ಲ ಇಷ್ಟ ಆಗ್ಬೋದು, ಬಟ್ ಮಕ್ಕಳು ಸ್ವಲ್ಪ ಬೇಡ ಅಂತ ಅಂತಾರೆ. ಮಕ್ಳಿಗೋಸ್ಕರ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟು ಬೇಡ ಅಂದರೆ ಗೋಧಿ ಹಿಟ್ಟನ್ನಲ್ಲಾದರೂ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಏನೂ ಕಷ್ಟ ಆಗಲ್ಲ. ಬಾಳೆದೆಲೆ ಇಲ್ಲ ಅಂದರೆ ಎಣ್ಣೆ ಕವರ್ ಇರುತ್ತಲ್ಲ, ಅದರಲ್ಲಾರ ತೊಟ್ಕೋಬೋದು. ಹಂಚನ್ನ ಮೀಡಿಯಮ್ ಉರಿನಲ್ಲಿ ಕಾಯಿಸ್ಕೊಳ್ಳಿ. ಇದು ಯೂಶ್ವಲಿ ತುಪ್ಪ ಹಾಕ್ಕೊಂಡು ಗುರೆಳ್ಳು ಪುಡಿ ಜೊತೆಗೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಬೇರೆ ಏನು ಬೇಡ, ಪಲ್ಯ ಗೊಜ್ಜು ಏನು ಬೇಡ. ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾಗ್ಬೋದು, ಮಧ್ಯಾಹ್ನಕ್ಕಾಗ್ಬೋದು, ರಾತ್ರಿಗಾಗ್ಬೋದು. ಕ್ವಿಕ್ಕಾಗಿ ಮಾಡ್ಕೋಬೇಕಂದ್ರೆ ಗುರೆಳ್ಳು ಪುಡಿ ರೆಡಿ ಇರುತ್ತೆ, ರಾಗಿ ರೊಟ್ಟಿನ ಮಾಡ್ಕೊಂಡು ತಿನ್ಬೋದು. ನಮ್ಮಲ್ಲಿ ನಮ್ಮ ಅಜ್ಜಿ ಈ ಗುರೆಳ್ಳು ಪುಡಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂತಾಯಿದ್ರು, ತುಂಬ ಇಷ್ಟಪಟ್ಟು ತಿಂತಿದ್ರು, ಚೆನ್ನಾಗಿರುತ್ತೆ. ಅದು ಸ್ವೀಟ್ ಮೊಸರು ಇರಬೇಕು, ಹುಳಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ.
ಈ ಕಾಯಿ ಚಟ್ನಿ ಥರ ಮಾಡಿದ್ವಲ್ಲ ಗುರೆಳ್ಳನ್ನ ಹಾಕ್ಕೊಂಡು, ಇದು ಕೂಡ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿಗೆಲ್ಲ ಟೇಸ್ಟ್ ಇನ್ನೂ ಇಂಪ್ರೂವ್ ಮಾಡ್ಬೋದು ಅಂದರೆ ಯಾವ ರೀತಿ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ರಾಗಿ ರೊಟ್ಟಿಗೆ ನೀವು ಇನ್ನೂ ಶೇಂಗಾ ಹಾಕೋಬೋದು, ಕಡಲೆಬೇಳೆನ ಹಾಕೋಬೋದು, ಅವರೆಕಾಳು ಸೀಸನಲ್ಲಿ ಹಸಿ ಅವರೆಕಾಳನ್ನ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಸೀಸನ್ಗೆ ತಕ್ಕಂತೆ, ಟೇಸ್ಟಿಗೆ ತಕ್ಕಂತೆ ನೀವು ಇಂಪ್ರೂವ್ ಮಾಡಿಕೊಂಡು ಮಾಡ್ಕೋಬೋದು. ಈ ಮೆಥಡಲ್ಲಿ ಮಾಡಿದ್ರೆ ತುಂಬ ಈಸಿ, ಚಪಾತಿ ಮಾಡಿದಷ್ಟೇ ಸುಲಭವಾಗಿ ನೀವು ರಾಗಿ ರೊಟ್ಟಿನ ಮಾಡ್ಕೋಬೋದು. ಸೊ ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತಲ್ಲ, ಮತ್ತು ತಡ ಯಾಕೆ, ಈಗಲೇ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.